ಇವತ್ತು ಲೋಕಸಭೆಯ ಅಧಿವೇಶನ ಇದ್ರೂ ಕೂಡ ತಾಯಿಯ ದರ್ಶನ ಮಾಡಲೇಬೇಕು ಅಂತ ಹೇಳಿ ಪರ್ಮಿಷನ್ ತಗೊಂಡು ನಾವಿಲ್ಲಿ ಬಂದಿದ್ದೀವಿ. ತಾಯಿಯ ದರ್ಶನ ಮಾಡಿ ಆನಂದ ಆಗಿದೆ. ಅವಳು ನಾಡಿನ ಶಕ್ತಿ ದೇವತೆ, ನಮ್ಮೆಲ್ಲರಿಗೂ ಕೂಡ ಶಕ್ತಿ ಕೊಡುವಂಥವಳು. ದೇಶದ ಹಲವಾರು ಭಾಗದಲ್ಲಿ, ನಮ್ಮ ರಾಜ್ಯದ ಹಲವಾರು ಭಾಗದಲ್ಲಿ ನೆರೆ ಬರ್ತಾ ಇದೆ. ಒಂದು ರೀತಿಯಲ್ಲಿ ತುಂಬ ಕಡೆಗಳಲ್ಲಿ ಭೂಕುಸಿತ ಆಗ್ತಾ ಇದೆ. ಕರಾವಳಿ ಪೂರ್ತಿ ಮಳೆಯಿಂದ ಮುಳುಗಿದೆ. ಹಲವಾರು ಭಾಗದಲ್ಲಿ ಬರಗಾಲನೂ ಇದೆ ದೇಶದ ಹಲವಾರು ಕಡೆ. ತಾಯಿ ಹತ್ರ ಪ್ರಾರ್ಥನೆ ಮಾಡಿದ್ದೀವಿ, ನಾಡಿನ ಜನಕ್ಕೆ ನೆಮ್ಮದಿ ಕೊಡು, ಎಲ್ಲ ಪ್ರಕೃತಿ ವಿಕೋಪಗಳನ್ನು ದೂರ ಮಾಡಿ ಜನ ನೆಮ್ಮದಿಯಾಗಿ ಬದುಕುವಂಥ ಶಕ್ತಿಯನ್ನು ಕೊಡು. ಇವತ್ತು ಅವಳ ದರ್ಶನ ಮಾಡಿ ನಮ್ಮೆಲ್ಲರಿಗೆ ಖುಷಿಯಾಗಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಜನನೂ ಇದ್ದಾರೆ. ಅದಕ್ಕಾಗಿ ತಾಯಿಗೆ ಮತ್ತೊಂದು ಸರಿ ನಾಡಿನ ಪ್ರಗತಿಗೆ, ನಾಡಿನ ಒಳ್ಳೆಯದಕ್ಕೆ, ಜನಕ್ಕೆ ಒಳ್ಳೆಯದಾಗಲಿ ಅನ್ನುವಂಥ ಪ್ರಾರ್ಥನೆಯನ್ನ ಸಲ್ಲಿಸಿ ನಾವು ಕೆಳಗೆ ಬಂದಿದ್ದೀವಿ.
ಮೇಡಮ್, ಈ ಬಾರಿ ಬಜೆಟ್ ನಂತರ ಈ ಬಾರಿ ಬಜೆಟ್ ನಂತರ
ಪಾದಯಾತ್ರೆ ಆರಂಭ ಆಗ್ತಾ ಇದೆ. ಆ ಪಾದಯಾತ್ರೆಯಲ್ಲಿ ತಾವು ಭಾಗಿಯಾಗ್ತೀರಾ?
ನಾಳೆ
ಬೆಂಗಳೂರು
ನಮಗೆ ಉದ್ಘಾಟನೆಗೆ ನಾವು ಹೋಗೋರಿದ್ದೀವಿ ಎಲ್ಲರೂ. ಅದಾದಮೇಲೆ ಪಾರ್ಲಿಮೆಂಟ್ ಅಧಿವೇಶನ ಇದೆ ನಮಗೆ. ಅದಕ್ಕಾಗಿ ಅಧಿವೇಶನಕ್ಕೆ ನಾವು ವಾಪಸ್ ಹೋಗಬೇಕು. ಹಲವಾರು ಬಿಲ್ಗಳಿದ್ದಾವೆ, ಚರ್ಚೆ ನಡೀತಾ ಇದೆ, ನಮ್ಮ ಇಲಾಖೆ ಬಗ್ಗೆ ಚರ್ಚೆ ಇದೆ. ಈ ಕಾರಣಕ್ಕಾಗಿ ವಾಪಸ್ ನಾವು ಎಲ್ಲರೂ ಕೂಡ ಭಾನುವಾರ ಡೆಲ್ಲಿಗೆ ಹೋಗ್ತೀವಿ. ಉದ್ಘಾಟನೆಯಲ್ಲಿ ನಾವೆಲ್ಲರೂ ಕೂಡ ಇರ್ತೀವಿ.
ರಾಜ್ಯ
ಸಿದ್ದರಾಮಯ್ಯ ಅವರು ಹೇಳ್ತಾ ಇರುವಂತದ್ದು, ಈಗ ರಾಜ್ಯಪಾಲರು ನೋಟಿಸ್ ಅನ್ನು ನೀಡಿದ್ದಾರೆ, ರಾಜ್ಯ ಭವನ್ ರಾಜಭವನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಬಿಜೆಪಿ ಅವರು.
ದುರ್ಬಳಕೆ ಮಾಡ್ಕೊಳ್ಳೋದು.
ಸಿದ್ದರಾಮಯ್ಯನವರು ಸ್ವತಃ ಒಪ್ಕೊಂಡಿದ್ದಾರೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಭ್ರಷ್ಟಾಚಾರ ಅಲ್ಲ, ಎಂಬತ್ತೇಳು ಕೋಟಿ ಆಗಿರೋದು ಅಂತ ಅಧಿವೇಶನದ ಒಳಗೆ ಅವರು ಒಪ್ಕೊಂಡಿದ್ದಾರೆ. ನಂಬರ್ ಒನ್. ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದ್ರೆ ಅದಕ್ಕೆ ಕೇವಲ ನಾಗೇಂದ್ರ ಕಾರಣ ಅಲ್ಲ. ನಾಗೇಂದ್ರ ಒಬ್ಬ ಮಂತ್ರಿ, ಅವರಿಗೆ ಜವಾಬ್ದಾರಿ ಇತ್ತು, ಹೌದು, ರಾಜೀನಾಮೆ ಕೊಟ್ಟಿದ್ದಾರೆ. ಅದೇ ತೆಲಂಗಾಣದ ಚುನಾವಣೆಗೆ ದುಡ್ಡು ಕೊಡುವಂತ ಹೊಣೆಯನ್ನ ಕೊಟ್ಟಿರುವಂಥದ್ದು ಹೈಕಮಾಂಡ್ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ. ತೆಲಂಗಾಣ ಚುನಾವಣೆಗೆ ನಮ್ಮ ರಾಜ್ಯದ ಹಣ ಹೋಗಿದ್ರೆ, ನಮ್ಮ ಬಡವರ ಹಣ ಹೋಗಿದ್ರೆ, ಸರ್ಕಾರದ ಹಣ ಹೋಗಿದ್ರೆ, ನಮ್ಮ ತೆರಿಗೆ ಹಣ ಹೋಗಿದ್ರೆ ಅದಕ್ಕೆ ಕಾರಣ ಅದರ ಹಿಂದಿರುವಂತ ಬಹಳ ದೊಡ್ಡ ಶಕ್ತಿ ಅದು ಮುಖ್ಯಮಂತ್ರಿಗಳು. ಅದಕ್ಕಾಗಿ ಇವತ್ತು ಮುಖ್ಯಮಂತ್ರಿಗಳು ಈ ಒಂದು ಭ್ರಷ್ಟಾಚಾರದ ಜವಾಬ್ದಾರಿಯನ್ನು ಹೊರಬೇಕಾಗುತ್ತೆ. ನಂಬರ್ ಟು, ಮೈಸೂರಿನ ಮೂಡ ನಿಮ್ಮೆಲ್ಲರಿಗೆ ಗೊತ್ತಿರುವಂಥ ಸತ್ಯ. ತೊಂಬತ್ತೆರಡರಲ್ಲಿ ಕೊಟ್ಟಿರುವಂಥ ಜಮೀನಿಗೆ ವಿಜಯನಗರದ ಮೂರನೇ ಹಂತ ಮತ್ತು ನಾಲ್ಕನೇ ಹಂತದಲ್ಲಿ ಸೈಟ್ ಇವರು ಹೇಗೆ ತಗೊಂಡ್ರು? ಮತ್ತೆ ಸಿದ್ದರಾಮಯ್ಯನವರು ಎಲ್ಲ ಪ್ರಕ್ರಿಯೆ ನಡೆಯುವಂಥ ಸಂದರ್ಭದಲ್ಲಿ ಕೂಡ ಸಂವಿಧಾನಾತ್ಮಕ ಪೋಸ್ಟಲ್ಲಿ ಇದ್ರು, ಮಂತ್ರಿಯಾಗಿದ್ರು, ಇಲ್ಲ ವಿರೋಧ ಪಕ್ಷದ ನಾಯಕ ಆಗಿದ್ರು, ಈಗ ಮುಖ್ಯಮಂತ್ರಿ ಆಗಿದ್ದಾರೆ.
ತೊಂಬತ್ತೆರಡರ ನಂತರ ಕೂಡ ಅವರು ಎಲ್ಲ ಸಂದರ್ಭದಲ್ಲಿ ಕೂಡ ಒಂದಲ್ಲ ಒಂದು ಸಂವಿಧಾನಾತ್ಮಕ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅಲ್ಲಿ ಅವರು ಇದ್ರು. ಅವರ ಮೂಗಿನ ನೇರದ ಮುಂದೆನೆ ಈ ಒಂದು ಸೈಟ್ ಹಂಚಿಕೆಯ ಪ್ರಕ್ರಿಯೆ ನಡೆದಿದೆ. ಸ್ವತಃ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಮೂಡಾದಲ್ಲಿ ನಮ್ಗೆ ಕಾಂಪನ್ಸೇಷನ್ ಸಿಗ್ಬೇಕು. ಮುಖ್ಯಮಂತ್ರಿಗಳು ಯಾವುದಕ್ಕೆ ನಿಮ್ಗೆ ಕಾಂಪನ್ಸೇಷನ್ ಸಿಗ್ಬೇಕು? ಮೂಡಾದ ನಿರ್ಧಾರ ಫಿಫ್ಟಿ ಫಿಫ್ಟಿ ಅಂತ ಆಗಿರುವಂಥದ್ದು, ಐವತ್ತೈವತ್ತು ಹಂಚಿಕೆಯ ನಿರ್ಧಾರ ಆಗಿರುವಂಥದ್ದು ಪ್ರಾಸ್ಪೆಕ್ಟಿವ್ ಆಗಿ, ರಿಟ್ರೋಸ್ಪೆಕ್ಟಿವ್ ಅಲ್ಲ. ಅಂದ್ರೆ ಹಿಂದೆ ಯಾರು ತೊಂಬತ್ತೆರಡರಲ್ಲಿ ಜಮೀನು ಕೊಟ್ಟಿದ್ದಾರೆ ಅವರಿಗೆಲ್ಲ, ಮುಂದೆ ಯಾರು ಕೊಡುವವರಿದ್ದಾರೆ ಎರಡ್ ಸಾವಿರದ ಹದಿನೇಳು ನಂತರ ಅವರಿಗೆ ಆಗಿರುವಂಥದ್ದು. ಅಂದ್ರೆ ನೀವು ಒಬ್ಬ ಮುಖ್ಯಮಂತ್ರಿಯಾಗಿ ಇಲ್ಲಿಗಲ್ ಆಗಿ ಮೂಡದಲ್ಲಿ ಇವತ್ತು ಕಾಂಪನ್ಸೇಷನ್ ಅನ್ನ ಕ್ಲೈಮ್ ಮಾಡ್ತಾ ಇದ್ದೀರಿ. ನಿಮ್ಗೆ ಕಾನೂನು ಗೊತ್ತಿದೆ, ನೀವೇ ಸ್ವತಃ ವಕೀಲರು. ಅಂದ್ರೆ ಸ್ವತಃ ಮುಖ್ಯಮಂತ್ರಿಗಳು ಅವರ ಕುಟುಂಬ ಈ ಒಂದು ಮೂಡದ ಹಗರಣದಲ್ಲಿ ಭಾಗಿಯಾಗಿದ್ರು ಕೂಡ ಇವತ್ತು ಈ ಕೇಸನ್ನ ರಾಜ್ಯಪಾಲರ ಹತ್ರ ಹಾಕಿರೋದು ಬಿಜೆಪಿ ಅಲ್ಲ, ಒಬ್ಬ ಸಾರ್ವಜನಿಕ ವ್ಯಕ್ತಿ. ಅವನು ಯಾರು ಹಾಕಿದ್ದಾರೆ ಅವರು ಗವರ್ನರ್ ಹತ್ರ ಹೋಗಿದ್ದಾರೆ. ಗವರ್ನರ್ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೇಕು. ಯಾವ್ದ್ರಲ್ಲಿ ಈ ತರಲ್ಲಿ ಡೌಟ್ ಇದ್ರೆ, ಸಂಶಯ ಇದ್ದಾಗ ಅವರು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಶೋಕಾಸ್ ಕೊಟ್ಟ ನೋಟ್ ಕೊಟ್ಟ ತಕ್ಷಣ ನಿನ್ನೆ ಬೆಳಿಗ್ಗೆ ಸಭೆ ಸೇರ್ತಾರೆ, ಮುಖ್ಯಮಂತ್ರಿಗಳು ಇರಲ್ಲ, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆ ಆಗುತ್ತೆ. ಗವರ್ನರ್ ವಿರುದ್ಧನೇ ಆಕ್ಷನ್ ತಗೊಳ್ಳೋದಕ್ಕೆ ಇವರು ಪ್ಲಾನ್ ಮಾಡಿದ್ದಾರೆ.
ಮೇಡಮ್
ಅಂದ್ರೆ ಗವರ್ನರ್ ಅನ್ನ ಹೆದರಿಸುವಂತ ಕೆಲಸ, ಗವರ್ನರ್ ಅನ್ನ ಬೆದರಿಸುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ.
ಮೇಡಮ್ ಗವರ್ನರು ಬೆದರಿಸ್ತೀರಿ ಅಂತ ಹೇಳ್ತೀರಿ. ಏಳು ಅವರಲ್ಲಿ ನೋಟಿಸ್ ಬರುತ್ತೆ, ಏಳು ಅವರಲ್ಲಿ ವಿಧಾನಸಭೆ ತಲುಪುತ್ತೆ. ಮೂರ್ನಾಲ್ಕು ಮಂತ್ರಿಗಳು, ಮಾಜಿ ಮಂತ್ರಿಗಳ ಮೇಲೆ ಕೇಸುಗಳು ಪೆಂಡಿಂಗ್ ಇದೆ.
ನೀವು ಯಾರ ಯಾರ ಬಗ್ಗೆ ಬೇಕಾದ್ರೂ ತಗೊಳ್ಳಿ.
ಅದ್ರ ಬಗ್ಗೆ ಏನು ಮಾತಾಡ್ತೀರಿ?
ಇವತ್ತು ಸರ್ಕಾರ ಕಾಂಗ್ರೆಸ್ ಇದಿದೆ, ನಿಮ್ಮ ಕೈಯಲ್ಲಿ ಆಡಳಿತ ಇದೆ, ನಿಮ್ಮ ಕೈಯಲ್ಲಿ ಶಕ್ತಿ ಇದೆ, ನಿಮ್ಮ ಕೈಯಲ್ಲಿ ಕಾನೂನು ಇದೆ ಮತ್ತು ನೂರ ಮೂವತ್ತೈದರ ಮೆಜಾರಿಟಿ ಇದೆ. ಏನು ಅಲ್ಪಮತದ ಸರ್ಕಾರ ಇದಲ್ಲ. ನೀವು ಯಾರ ಮೇಲೆ ಇವತ್ತು ಯಾರ ಮೇಲೆ ಆರೋಪ ಇದ್ರೆ ಅವರ ಮೇಲೆ ಕ್ರಮ ಕೈಗೊಳ್ಳಿ. ಆದ್ರೆ ಗವರ್ನರ್ ಆರು ಗಂಟೆಯೊಳಗೆ ಏಳು ಗಂಟೆಯೊಳಗೆ ಕಾನೂನು ಸಲಹೆಯನ್ನ ಕೇಳಿ ನೋಟಿಸ್ ಕೊಡಬಾರ್ದಂತ ಎಲ್ಲಿದೆ ಕಾನೂನಲ್ಲಿ?
ಬೇರೆ ಬೇರೆಯವ್ರದ್ದು ತಿಂಗಳಾನ್ಗಟ್ಲೆ ಇದೆಯಲ್ಲ ಮೇಡಮ್.
ಕಾನೂನಲ್ಲಿ ಇಲ್ಲ. ಅದಕ್ಕಾಗಿ ಇವತ್ತು ಈ ಒಂದು ಕೇಸಲ್ಲಿ ಮುಖ್ಯ ಒಂದು ಕೇಸಲ್ಲಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಮೂಡಾದ ಎಲ್ಲ ಫೈಲ್ಗಳನ್ನು ಕೂಡ ಭೈರತಿ ಬಸವರಾಜ್, ನಾನು ನೇರ ಆರೋಪ ಮಾಡ್ತಾ ಇದ್ದೀನಿ, ಭೈರತಿ ಸುರೇಶ್ ಅವರು ಈ ಯಾರು ಇವತ್ತು ಅರ್ಬನ್ ಡೆವಲಪ್ಮೆಂಟ್ ಮಂತ್ರಿ ಆಗಿದ್ದಾರೆ, ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ ಭೈರತಿ ಸುರೇಶ್ ಅವರು ಮೂಡದ ಫೈಲ್ ಅನ್ನ ಬೆಂಗಳೂರು ತಗೊಂಡೋಗಿದ್ದಾರೆ, ಇದನ್ನ ಮುಚ್ಚಾಕಕ್ಕೆ ತಗೊಂಡೋಗಿದ್ದಾರೆ ನಿಮ್ಮ ಬಲಗೈ ಬಂಟ ಅವರು. ಅದಕ್ಕಾಗಿ ಈ ಒಂದು ಕೇಸಲ್ಲಿ ನ್ಯಾಯ ಸಿಗಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ತಕ್ಷಣ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಟ್ಟು ನೀವು ಕೇಸನ್ನು ಎದುರಿಸಿ.
ಮೂಡಾ ಕಮಿಷನರ್ ಇನ್ನು ಸಸ್ಪೆಂಡ್ ಮಾಡಿಲ್ಲ.
ಇದರಲ್ಲಿ ನ್ಯಾಯಯುತವಾಗಿ ನ್ಯಾಯಯುತವಾಗಿ ಇದೆ ಅಂತಂದ್ರೆ ಖಂಡಿತವಾಗಿ ಬರುವಂತ ದಿನ ನೀವು ಮತ್ತೆ ಮುಖ್ಯಮಂತ್ರಿ ಆಗ್ಬೋದು, ಯಾಕಂದ್ರೆ ನಿಮ್ಗೆ ಮೆಜಾರಿಟಿ ಇದೆ. ಆದ್ರೆ ನೀವು ಕೇಸನ್ನು ಎದುರಿಸಬೇಕು. ಜೊತೆಗೆ ಇವತ್ತು ಶೋಕಾಸ್ ಕೊಟ್ಟ ನೋಟಿಸ್ಗೆ ನೀವು ಹೆದರಿ ಬಿಟ್ಟು ಈ ರೀತಿಯ ನಿರ್ಧಾರವನ್ನ ತಗೊಂಡ್ರೆ ಕರ್ನಾಟಕದ ಜನ ನೋಡ್ತಾ ಇದ್ದಾರೆ. ಇದಕ್ಕೆ ಒಂದೇ ಒಂದು ಪರಿಹಾರ, ಮುಖ್ಯಮಂತ್ರಿಗಳು ಎರಡೂ ಕೇಸಲ್ಲಿ ಅಪರಾಧಿಗಳು. ಅವ್ರು ಕೇವಲ ಕೇವಲ ಆರೋಪಿ ಅಲ್ಲ, ಅವರು ಎರಡೂ ಕೇಸಲ್ಲಿ ಅಪರಾಧಿಗಳು. ವಾಲ್ಮೀಕಿ ನಿ ಅಭಿವೃದ್ಧಿ ನಿಗಮದಲ್ಲೂ ಅವರೇ ಅಪರಾಧಿಗಳು, ಮೂಡದಲ್ಲೂ ಅವರೇ ಅಪರಾಧಿಗಳು. ಅದಕ್ಕಾಗಿ ಅವರು ರಾಜೀನಾಮೆಯನ್ನು ಕೊಟ್ಟು ನೀವು ಕೇಸನ್ನು ಎದುರಿಸಿ ನ್ಯಾಯ ಮುಂದೆ ಯಾವತ್ತೋ ಬರದ್ ಬಂದ್ರೆ ನಿಮ್ಮ ಪರವಾಗಿದ್ರೆ ನೀವು ವಾಪಸ್ ಮುಖ್ಯಮಂತ್ರಿ ಆಗ್ಬೋದು. ಆದ್ರೆ ಆಗುವಂತ ಚಾನ್ಸಸ್ ಇಲ್ಲ. ಯಾಕೆಂದ್ರೆ ನೀವೇ ಹಣಕಾಸು ಸಚಿವರು, ನೀವೇ ತೆಲಂಗಾಣಕ್ಕೆ ದುಡ್ಡು ಕೊಟ್ಟಿರುವಂತದ್ದು. ನಾಗೇಂದ್ರ ಒಂದು ನೆಪ ಮಾತ್ರ. ನಾಗೇಂದ್ರ, ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತೀನಿ, ನಾಗೇಂದ್ರ ಸಣ್ಣ ಮೀನು, ದೊಡ್ಡ ತಿಮಿಂಗಿಲಗಳು ನೀವುಗಳೇ.
ಸರ್, ಈಗ ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಇವತ್ತು ಜನಾಂದೋಲನ ಸಭೆಯನ್ನು ಮಾಡ್ತಾ ಇದೆ ಕಾಂಗ್ರೆಸ್.
Thank you.
ಇವತ್ತಿಂದ ಪ್ರಾರಂಭ.
ಪೋಸ್ಟರ್ಗಳನ್ನ ಹಂಚ್ತಾ ಇದ್ದಾರೆ.
ಯಾವುದರಲ್ಲಿ ಅನ್ಯಾಯ ಆಗಿದೆ ಅವ್ರು ತಿಳಿಸ್ಬೇಕು ಬಹಳ ಸ್ಪಷ್ಟವಾಗಿ. ನಿರ್ಮಲಾ ಸೀತಾರಾಮನ್ ಅವರು ಮೊನ್ನೆ ಬೆಂಗಳೂರು ಬಂದಾಗ ಎಲ್ಲ ರಾಜ್ಯಗಳಿಗೆ ಕೂಡ ಅಲ್ಲಿ ಬಿಜೆಪಿ ಇರ್ಬೋದು, ಅಲ್ಲಿ ಬಿಜೆಪಿ ಇಲ್ಲದಿರ್ಬೋದು, ನಾವು ಒಂದು ಸೀಟ್ ಆದ್ರೂ ಗೆಲ್ಬಹುದು, ನಾವು ಒಂದು ಸೀಟನ್ನು ಗೆಲ್ಲದೇ ಇರ್ಬೋದು. ತಮಿಳ್ನಾಡಲ್ಲಿ ನಾವು ಒಂದು ಸೀಟ್ ಗೆದ್ದಿಲ್ಲ. ಕೇರಳದಲ್ಲಿ ಇಲ್ಲಿ ತನಕ ಹತ್ತು ವರ್ಷದಲ್ಲಿ ನಮ್ಗೆ ಒಂದು ಸೀಟ್ ಇರಲಿಲ್ಲ, ಈಗ ಮೊದಲ ಬಾರಿ ಗೆದ್ದಿದ್ದೀವಿ. ಅಂತ ರಾಜ್ಯಗಳು ಸೇರಿ ಇವತ್ತು ರಾಜ್ಯದ ಹೈವೇಗಳಿಗಿರ್ಬೋದು, ರೈಲ್ವೆ ಯೋಜನೆ ಇರ್ಬೋದು, ಬೇರೆ ಬೇರೆ ಇಲಾಖೆಯ ಅಭಿವೃದ್ಧಿ ಕೆಲಸಗಳಿರ್ಬೋದು, ಇದಕ್ಕೆ ನಾವು ಡಬಲ್ ಹಣವನ್ನ ಕಳೆದ ಹತ್ತು ವರ್ಷದಲ್ಲಿ ಕೊಟ್ಟಿದ್ದೀವಿ. ಇವತ್ತು ದೇಶದಲ್ಲಿ ಯಾವ ಕೆಲಸವನ್ನ ಐವತ್ತು ವರ್ಷದಲ್ಲಿ ಕಾಂಗ್ರೆಸ್ ಮಾಡಿತ್ತು ದೇಶದಲ್ಲಿ, ಅದನ್ನ ಹತ್ತು ವರ್ಷದಲ್ಲಿ ಮಾಡುವ ಪ್ರಯತ್ನ ನಾವು ಮಾಡಿದೀವಿ. ಹಣಕಾಸಿನ ಎಲ್ಲ ನೆರವನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಕೊಡುವಂಥದ್ದು ಮಾಡಿದ್ವಿ. ಅಂಕಿಅಂಶ ನಿಮ್ಮ ಮುಂದೆ ಇದೆ. ಇದರ ಬಗ್ಗೆ ನಾನು ಸಪರೇಟ್ ಆಗಿ ಬೇಕಾದ್ರೆ ಅಂಕಿಅಂಶಗಳ ಜೊತೆ ಮಾತಾಡ್ತೀನಿ. ಆದ್ರೆ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ಕೊಡುವಂತ, ಕರ್ನಾಟಕ ರಾಜ್ಯದ ಎಲ್ಲ ಅಭಿವೃದ್ಧಿ ಯೋಜನೆಗಳಿಗೆ ನ್ಯಾಯ ಕೊಡುವಂತ, ದುಡ್ಡು ಕೊಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ.
ಮೇ ಮೇಕೆದಾಟುಗೆ ಯಾಕೆ ಮೇಡಮ್ ಹಣ ಕೊಡ್ಲಿಲ್ಲ?
ಮೇಕೆದಾಟು ಬಗೆಹರಿಬೇಕಲ್ಲ, ಮೇಕೆದಾಟು ಬಗೆಹರಿಸಿ. ನೀವು ಫಸ್ಟ್ ಕೋರ್ಟಲ್ಲಿ ಬಗೆಹರಿಸ್ಕೊಳ್ಳಿ, ಆಮೇಲೆ ಬನ್ನಿ ನಮ್ಮ ಹತ್ರ.